ತೋರಿಸುವ ನೀನೊಬ್ಬ ಚಂಡ ನನ್ನ ಮಗ.
ನನಗೆ ನನಗೆ ಶಂಡ ಎನ್ನುತ್ತೀಯ ಮಗನೇ?
ದಯವಿಟ್ಟು ಬಿಟ್ಟು ಬಿಡಿ ಶ್ರೀಮಂತರೇ, ದಯವಿಟ್ಟು ಬಿಟ್ಟು ಬಿಡಿ ಶ್ರೀಮಂತರೇ, ಹೊಡಿಬೇಡಿ
ಅಪ್ಪಾಜಿ, ಏನು ನೀವು ಮಾಡುತ್ತಿರುವುದು? ನೀವು ಮನುಷ್ಯರೋ ಇಲ್ಲೋ ರಾಕ್ಷಸರೋ? ಅಪ್ಪ, ಬಿಚ್ಚಿ ಮೊದಲು ಅವರನ್ನ.
ಜಗದೀಶ್, ಈ ವಿಷಯ ನಿನಗೆ ಗೊತ್ತಿಲ್ಲ. ಊರಿನಿಂದ ಈಗ ತಾನೇ ಬಂದಿದ್ಯಾ, ಒಳಗೆ ಹೋಗು. ಅದನ್ನು ಬಿಟ್ಟು ನನಗೆ ಎದುರಾದ್ರೆ ಮಗ ಎನ್ನುವ ಮಮತೆ ಮರೆಯಬೇಕಾಗುತ್ತದೆ. ಎಚ್ಚರ.
ಶ್ರೀಮಂತರೇ, ದಯವಿಟ್ಟು ನನ್ನನ್ನು ಮಗನನ್ನು ಬಿಡಿಸಿಕೊಡಿ ಶ್ರೀಮಂತರೇ.
ನಿಮ್ಮಂತ ಹಿರಿಯರು ನಮ್ಮಂತ ಸಣ್ಣವರ ಕಾಲಿಡಿಯುವುದೇ? ಶಿವಪ್ಪ, ನೀವಿನ್ನು ಹೆದರಬೇಡಿ, ನಾನಿದ್ದೇನೆ. ಏ ಕರಿಯ, ಏನ್ ನೋಡ್ತಾ ನಿಂತಿದ್ದೀಯೋ? ಬಿಚ್ಚು ಮೊದಲು ಇವನನ್ನ.
ಜಗದೀಶ, ನಾನು ನಿನ್ನ ತಂದೆ, ನನಗೆ ಎದುರಾದೆಲ್ಲ.
ಅಪ್ಪ, ತಪ್ಪು ಯಾರು ಮಾಡಿದರೇನು, ತಂದೆ ಮಾಡಿದರೇನು, ತಾಯಿ ಮಾಡಿದರೇನು, ತಪ್ಪು ತಪ್ಪೇ. ಅಪ್ಪ, ಹಿಂದೆ ನನ್ನ ಅಜ್ಜ ಮುತ್ತಜ್ಜರು ಒಂದಾನೊಂದು ಕಾಲದಲ್ಲಿ ನ್ಯಾಯ ಹೇಳುವ ಧರ್ಮಾಧಿಕಾರಿಗಳು. ಆ ಸ್ಥಾನಕ್ಕೆ ನಿನ್ನನ್ನು ಕುಂಡ್ರಿಸಿ ನಿನಗೆ ಧರ್ಮರಾಜ ಎಂಬ ಹೆಸರಿಟ್ಟರು. ಆದರೆ ನೀನು ಮಾಡುವುದೇನು? ಧರ್ಮವನ್ನು ತುಳಿದು ಇಂಥ ಬಡವರ ಮೇಲೆ ದಬ್ಬಾಳಿಕೆ ಮಾಡುವಿಯಲ್ಲ, ನಿನ್ನನ್ನು ತಂದೆ ಎನ್ನಲು ನನಗೆ ಅಸಹ್ಯ ಆಗ್ತಾ ಇದೆ.
ಜಗದೀಶ್, ನಾನು ನಿನ್ನ ತಂದೆ, ನನಗೆ ಎದುರಾದೆಲ್ಲ. ಶೆಟ್ಟಿ, ಕರಿಯ, ಬೆಚ್ಚವನನ್ನ. ಶೆಟ್ಟಿ, ನಡಿ ಹೋಗೋಣ.
ಹಾ ರಮೇಶ, ಶಿವಪ್ಪ, ದಯವಿಟ್ಟು ನನ್ನ ತಂದೆ ತಪ್ಪನ್ನು ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ, ದಯವಿಟ್ಟು ಕ್ಷಮಿಸಿ ಬಿಡು ನಮ್ಮನ್ನು.
ಅಂತ ದೊಡ್ಡ ಮಾತು ಆಡಬೇಡಿ ಶ್ರೀಮಂತರೇ, ದೊಡ್ಡ ಮಾತು ಆಡಬೇಡಿ.
ಶ್ರೀಮಂತರೇ, ಎಂತರ ಹೊಟ್ಟೆಯಲ್ಲಿ ಎಂತರು ಹುಟ್ಟಿದ್ದೀರಿ. ನಿಮ್ಮ ತಂದೆ ಬಡವರಂದರೆ ಕೆಂಡ ಕಾರುತ್ತಾರೆ, ಆದರೆ ನೀವು ಬಡವರ ಪಾಲಿನ ದೇವರು ಶ್ರೀಮಂತರೇ, ದೇವರು.
ಹಾ ಶಿವಪ್ಪ, ಇನ್ನು ಮುಂದೆ ನೀವು ಯಾರಿಗೂ ಹೆದರಬೇಕಾಗಿಲ್ಲ, ನಾನಿದ್ದೇನೆ.
ಎಂತ ಉದಾರು ಮನಸ್ಸು ಶ್ರೀಮಂತರೇ ನಿಮ್ಮದು, ಎಂತ ಉದಾರು ಮನಸ್ಸು.
ಹಾ, ಅಂದ ಹಾಗೆ ಸವಿತಾ ನಿಮ್ಮ ಮಗಳೇ?
ಹೌದು ಶ್ರೀಮಂತ್ರಿ, ಇವಳು ನನ್ನ ಮಗಳು ಸವಿತಾ ಅಂತ. ಶ್ರೀಮಂತ್ರಿ, ಈ ಋಣವನ್ನು ಯಾವತ್ತೂ ಮರೆಯಲ್ಲ ನಿಮ್ಮದು.
ಆಯ್ತು ಶಿವಪ್ಪ, ಹೋಗಿ ಬನ್ನಿ, ನಿಮ್ಮ ಆರೋಗ್ಯ ಕಡೆ ಗಮನ ಕೊಡಿ.